ನನ್ನ ತಿಳಿಲಿಕ್ಕೆ ಶಕ್ತಿ ಇದೆಯೋ ಅದನ್ನು ಕೇಳು. ತವ ಅಸಂಶಯ ಸಮಗ್ರಂ ಅದೇ ಅಂದರು, ನಿನಗೆ ಎಷ್ಟು ಅಸಂಶಯವಾಗಿ ತಿಳಿಲಿಕ್ಕೆ ಬೇಕೋ ಅಷ್ಟನ್ನು ಹೇಳ್ತೀನಿ ಕೇಳು ಅಂತ ಕೃಷ್ಣನ ಮಾತಿಗೆ ಹಿಂಗೆ ಹಚ್ಕೋಬೇಕು ಅಂತ ರಾಯರು ಆ ಭಾಷ್ಯಕ್ಕೆ ಅನುಗುಣವಾಗಿ ಬರೀತಾರೆ ಮಹಾನುಭಾವರು. ಅದೇ ವಿಶೇಷವಾಗಿ ವಿಸ್ತಾರ ಮಾಡಿ ಹೇಳಿದ್ದಾರೆ. ಜ್ಞಾನಂ ತೇಹಂ ಸವಿಜ್ಞಾನಂ ವಕ್ಷಾಂ ಇದಂ ವಕ್ಷಾಂ ಅಶೇಷತಃ ಯಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಂ ಅವಶಿಷ್ಯತೆ. ಇದು ಅಧ್ಯಯನ ಮಾಡಲೇಬೇಕು. ಸುಂದರವಾದ ಏನಂದ ಪರಮಾತ್ಮ, ಜ್ಞಾನಂ ತೇಹಂ ಸವಿಜ್ಞಾನಂ, ಜ್ಞಾನ ಸಹಿತವಾದ ವಿಜ್ಞಾನವನ್ನು, ಜ್ಞಾನ ಸಹಿತವಾದ ವಿಶೇಷ ಜ್ಞಾನವನ್ನು ಪ್ರವಕ್ಷ್ಯಾಮಿ ಅಶೇಷತಃ, ಸಮಗ್ರವಾಗಿರ್ತಕ್ಕಂಥ ನಿನಗೆ ಜ್ಞಾನ ವಿಜ್ಞಾನ ಹೇಳಿದ್ದಾನೆ, ತಿಳುವಳಿಕೆ ನಮ್ಮ ಪ್ರಕಾರ, ಅದರೊಳಗೆ ಏನು ಅರ್ಥ ಬದಲಿಲ್ಲ. ಹಾಗಾಗಿ ನಾನು ಜ್ಞಾನ ಸಹಿತವಾದ ವಿಜ್ಞಾನವನ್ನು ತಿಳಿತೀನಿ, ಹೇಳ್ತೇನೆ ನಿನಗೆ. ಪ್ರವಕ್ಷ್ಯಾಮಿ ಯಜ್ಞಾತ್ವಾ, ಯಾವುದನ್ನು ತಿಳಿದ್ರಿಂದ ನೇಹ ಇಹ ಭೂಯೋನ್ಯಃ ಜ್ಞಾತವ್ಯಂ ಅವಶಿಷ್ಯತೆ, ಇನ್ನೇನು ತಿಳಿಯೋದು ಉಳಿಯಂಗಿಲ್ಲ ಈ ವಿಷಯದೊಳಗೆ. ಎಷ್ಟು ಸುಂದರ, ಒಳ್ಳೆ ಜ್ಞಾನಿ ಆಗಲಿಕ್ಕೆ ಗೀತೆ ಅಧ್ಯಯನ ಬಹಳ ಮುಖ್ಯ. ಪಾರ್ಥ, ನನ್ನ ವಿಶೇಷ ಮಹಿಮೆ ಸಹಿತವಾದ ಸಾಮಾನ್ಯ ಮಹಿಮೆಯನ್ನು, ವಿಜ್ಞಾನ ವಿಶೇಷ ಜ್ಞಾನ, ಜ್ಞಾನ ಸಾಮಾನ್ಯ ಮಹಿಮೆ, ಇವನ್ನು ನೀನು ತಿಳಿಯಬಹುದಾಗಿರ್ತಕ್ಕಂತಹ ಎಲ್ಲವನ್ನು ನಾನು ಹೇಳ್ತೇನೆ. ಆ ಮಹಿಮೆಯನ್ನು ತಿಳಿದ ಮೇಲೆ ನಿನಗೆ ನಾ ಹೇಳಿದ ವಿಷಯದಲ್ಲಿ ಪುನಃ ತಿಳುವಳಿಕೆ ಬೇಕು ಅಂತ ಅನ್ಸೋದಿಲ್ಲ, ಪೂರ್ಣ ಆಗಿರ್ತದೆ. ನೀನು ತಿಳಿಯೋದು ಉಳಿಯೋದಿಲ್ಲ. ಶ್ರವಣಂ ಪ್ರವಚನಾಧೀನಂ ಇತ್ಯಾಹ ಜ್ಞಾನಮಿತಿ ರಾಯರಂತಾರೆ. ಶ್ರವಣ ಇದು ಪ್ರವಚನಾಧೀನ. ಪ್ರವಚನಕ್ಕೆ ಹೋದ್ರೆ ಶ್ರವಣ ಮಾಡಿ ಸಿಗ್ತದೆ, ಮನ್ಯಾಗ ಕೂತ್ರು ಶ್ರವಣ ಮಾಡಿ ಸಿಗ್ತದೆ, ಸಿನಿಮಾ ಹಾಡ ಇಲ್ಲಂತಲ್ಲ. ಆದರೆ ಶ್ರವಣಂ ಪ್ರವಚನಾಧೀನಂ ಇತ್ಯಾಹ ಜ್ಞಾನಮಿತಿ ಅಂತ ರಾಯರು. ಜ್ಞಾನ ವಿಜ್ಞಾನ ಶಬ್ದವು ಕರ್ಮಾರ್ಥ ನುಡಂತು ವ್ಯಾಕರಣ. ಹೇ ಪಾರ್ಥ ಅರ್ಜುನನೇ, ತೇ ತುಭ್ಯಂ ನಿನಗೆ ಇದಂ ಮದೀಯಂ ವಿಜ್ಞಾನ ಸಹಿತಂ ಜ್ಞಾನಂ, ನಂದೇ ಇದು ನನ್ನ ವಿಶೇಷವಾಗಿರ್ತಕ್ಕಂತಹ ವಿಶೇಷ ಜ್ಞಾನ ಮತ್ತು ಸಾಮಾನ್ಯ ಜ್ಞಾನ, ಇವುಗಳನ್ನು ನಾನು ತಿಳಿಸ್ತೇನೆ. ಏನು ವಿಶೇಷ ಜ್ಞಾನ ಅಂದರೆ ಸ್ವಲ್ಪ ಬಹಳದ ಸ್ವಲ್ಪ ಹೇಳಿಬಿಟ್ಬಿಡ್ತೀನಿ ಅಷ್ಟೇ. ವಿಶೇಷ ಜ್ಞಾನ ಅಂದರೆ ಪ್ರತಿಯೊಬ್ಬರು ಅದು ಏನು ಅಂತಾರಲ್ಲ ನಮಗೆ ಪರ್ಸನಲ್ ಜ್ಞಾನ. ನಮಗೆ ದೇವರಿಗೆ ಹೋಗ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಪರ್ಸನಲ್ ಜ್ಞಾನ ಬೇರೆ ಇದೆ. ನಾವೇನು ಉಪದೇಶ ಮಾಡ್ತೀವಿ ಸಾಮಾನ್ಯ ಜ್ಞಾನ. ಇದು ಬಂದ ಮೇಲೆ ಪರ್ಸನಲ್ ಜ್ಞಾನ ಯಾವುದು ಅಂತ ಅನ್ನೋದನ್ನ ಮತ್ತೆ ಗುರುಗಳು ಬರ್ತಾರೆ, ನಿಯತ ಗುರುಗಳು ಅಂತಿರ್ತಾರೆ. ನಮಗೆ ಈ ಸಾಧನ ಮಾಡಿ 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 ಅಲೌಕಿಕ ಗ್ರಹಣ ಮಾಡುವ ಸಾಮರ್ಥ್ಯ ಬರ್ತದೆ.
ಬೇರೆಯವರಿಗೆ ಕಾಣಿಸದೇ ಇರುವನ್ನ ಗ್ರಹಣ ಮಾಡುವ ಆ ಸಾಮರ್ಥ್ಯ, ಆ ಯೋಗ್ಯತೆ ಬರ್ತದೆ. ಅವಾಗ ನಿಯತ ಗುರುಗಳು ಅಂತಿರ್ತಾರೆ, ಎಲ್ಲರೂ ಕಾಣಿಸಂಗಿಲ್ಲ, ಅವರು ನಮಗಷ್ಟೇ ಬರ್ತಾರೆ. ಪ್ರತಿಯೊಬ್ಬ ಜೀವರಿಗೂ ಒಬ್ಬೊಬ್ಬರು ಗುರುಗಳಿದ್ದಾರೆ. ಎಷ್ಟು ದೇವರ ವ್ಯವಸ್ಥೆ ಇಟ್ಟರೆ ನಾರಾಯಣ ಗೌರ್ಮೆಂಟ್ ಒಳಗೆ ಯಾವ ಗೌರ್ಮೆಂಟು ಸುವ್ಯವಸ್ಥಿತವಾದ ಒಂದು ಯೋಗ್ಯತೆ ಅಂದರೆ ಪ್ರಜೆಗಳಿಗೆ ಅನುಕೂಲ ಆಗೋಂಗೆ ಇಟ್ಟಿಲ್ಲ. ಆ ಗುರುಗಳು ಅವರು ಹುಡ್ಕೊಂಡು ಬರ್ತಾರೆ. ನಾವು ಏನು ಒಂದು ಮೂಲೆ ಹಾಕೊಂಡು ಸಾಲ ಮಾಡ್ಕೊಂಡು ಕೂತ್ಬಿಟ್ರೆ ಸಾಕು, ಇಲ್ಲೇ ಹೆಂಗೆ ಬರ್ತಾರೆ ಅಂದರೆ ಸಂಪಿಗೆ ಹೂವಿನ ಗಿಡ ಹೇಳ್ಬೇಕೇನಂತಾರೆ. ಸಂಪಿಗೆ ಗಿಡ ಎಲ್ಲದಕ್ಕೆ ಹುಚ್ಚು ಅಂತ ಕರೀತಾರೆ. ನಮ್ಗೆ ನಮ್ಗೆ ವಾಸನೆ ಹಿಡ್ಕೊಂಡು ಹೋಗ್ಬಿಡ್ತಾರೆ, ಯಾರು ಕೇಳುವುದಿಲ್ಲ. ಯಥಾ ವೃಕ್ಷಸ್ಯ ಸಂಪುಷ್ಪಿತಸ್ಯ ದೂರಾತ್ ಗಂಧೋ ವಾತಿ ಏವಂ ಪುಣ್ಯಸ್ಯ ಕರ್ಮಣಃ ದೂರಾತ್ ಗಂಧೋ ಯಾತಿ. ಎಲ್ಲೋ ಕೂಡ್ರಿ ನೀವು ಪುಣ್ಯದ ಗಂಧ, ನಿಷ್ಕಾಮ ಕರ್ಮಗಳ ಗಂಧ ಕಿಲೋಮೀಟರ್ ಗಟ್ಟಲೆ ದೂರ ಹೋಗ್ತದೆ. ಕೀರ್ತಿ ಕೊಡ್ತಾರೆ, ಯಶಸ್ಸು ಕೊಡ್ತಾರೆ. ಎಲ್ಲ ಗುರುಗಳು ಬರ್ತಾರೆ, ನಿಯಂತ್ರಣಗಳು ಬಂದು ನಿನ್ನ ಬಿಂಬ ಇದು. ನಾನು ಹೇಳಿದಾಗ ಬಿಂಬ ಪರೋಕ್ಷ ಅಂತ. ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಬಿಂಬ ಇದೆ, ವಿಚಾರ ಮಾಡ್ರಿ. ನರಸಿಂಹ ಇದ್ರೆ ಇನ್ನೊಬ್ರಿಗೆ ನರಸಿಂಹ ಇಲ್ಲ, ಬೇರೆ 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 ಬಿಂಬ. ಆ ಬಿಂಬಗಳ ಜ್ಞಾನ ಮಾಡಿಸಿಕೊಟ್ಟು ನಿಮಗೆ ಇಂಥ ದಿವಸ ಇಂಥ ಟೈಮ್, ಹೆಂಗೆ ಎಲ್ಲ ಮೊಬೈಲ್ ಟೈಮ್ ಎಲ್ಲ ಬಂದ್ಬಿಡ್ತದೆ, ಮೆಸೇಜ್ ಕಳಿಸಿದ್ದು ಮಾಡಿದ್ದು ಇಲ್ಲೇನೋ ಎಲ್ಲ. ಹಂಗೆ ನಿಮಗೆ ಇಂಥ ದಿವಸ ಇಂಥ ಡೇಟು ಆ್ಯಂಡ್ ಟೈಮ್ ಮೋಕ್ಷಕ್ಕಾಗೋದು ಅದನ್ನು ಹೇಳಿ ಹೋಗ್ಬಿಡ್ತಾರೆ. ಇಷ್ಟು ನಿಮ್ಮ ಸಾಲ ಮುಗಿದದ, ಇಷ್ಟೇ ಹೇಳ್ತಿರ್ತಾರೆ ಅವ್ರು ನೋಡಿ, 5 ನಿಮಿಷ ಇರ್ತಾರೆ ನಮ್ಮ ಜೋಡಿ ನಿಯತ ಗುರುಗಳು ಅಂತಿರ್ತಾರೆ. ಅದು ವಿಶೇಷ ಜ್ಞಾನ ಅಂತ ಅದಕ್ಕೇನು ಕರೀತಾರೆ, ವಿಶೇಷ ಜ್ಞಾನ. ಹಾಗಾಗಿ ಅದು ಒಂದು. ಇನ್ನೂ ಆ ಜ್ಞಾನ ಬರಲಿಕ್ಕೆ ಬೇಕಾಗಿರ್ತಕ್ಕಂತಹದ್ದು ಪ್ರತಿಯೊಬ್ಬ ಜೀವರಾಶಿಯಲ್ಲಿ ಭಿನ್ನವಾಗಿರುತ್ತೆ ವಿಶೇಷ ಜ್ಞಾನ. ಇದನ್ನು ನಾನು ನಿನಗೆ ಯಥಾಜ್ಞಾಸಸಿ, ಯಾವ ರೀತಿಯಾಗಿ ನೀನು ತಿಳಿಬೇಕು ಅದನ್ನು ನಾನು ನಿನಗೆ ವಿಶೇಷ ಜ್ಞಾನ ಮಹಾತ್ಮ್ಯಂಚ ವಕ್ಷ್ಯಾಮಿ ಇತ್ಯರ್ಥಃ. ಜ್ಞಾತವ್ಯಂ ಮಹಾತ್ಮ್ಯಂ ಸಾಮಾನ್ಯಂ, ಸಾಮಾನ್ಯವನ್ನು ವಿಶೇಷವನ್ನು. ಅಶೇಷತಃ ಇತ್ಯಸ್ಯ ಯಾವದ ಅರ್ಜುನಯೋಗ್ಯಂ ಎಲ್ಲವನ್ನು ಅಂತಂದಿದ್ದಾರೆ. ಜ್ಞಾನಂತೇಹಂ ಸವಿಜ್ಞಾನ ಇದಂ ವಕ್ಷ್ಯಾಮಿ. ಅಶೇಷತಃ ಅಂದರೆ ಏನೂ ಒಂದು ಉಳಿದಂಗೆ ಹೇಳ್ತೀನಿ ಅಂತ ಅರ್ಥ. ಅಶೇಷ ಅಂದರೆ ಸಶೇಷ ಅಶೇಷ. ಹಾಗಾಗಿ ಅಂತಹದ್ದು ಅಶೇಷ ಅಂದ್ರೆ ಏನು, ಯಾವುದನ್ನು ಉಳಿದೇ ಇರುವಂಗೆ. ಅಂದ್ರೆ ಏನರ್ಥ ಇಲ್ಲಿ ರಾಯರಂದ್ರು, ಯಾವದ್ ಅರ್ಜುನ ಯೋಗ್ಯಂ ತಾವನ್ ಮಧ್ಯೆ ಶಿಷ್ಯಮಾನಂ ಅಕೃತ್ವೇ ಅರ್ಥೇ ಅಂದ್ರೆ ಏನರ್ಥ, ಅರ್ಜುನಕ್ಕೆ ತಿಳಿಲಿಕ್ಕೆ ಎಷ್ಟು ಬೇಕೋ ಅಷ್ಟರೊಳಗೆ ಏನು ಉಳಿಸಂಗಿಲ್ಲ, ಏನು ಉಳಿಸಂಗಿಲ್ಲ. ಎಂತಿರ್ತೀವಿ ನೋಡಿ ಎಲ್ಲಿ ಒಳಗೆ ಏನು ಚಲಿ ಎಲ್ಲ ತಿಂತಾರೆ, ಒಂದು ಉಳಿಸ್ದಂಗೆ ತಿಂತಾರೆ ನೋಡ್ರಿ ಅಂದ್ರೆ ಚೂರು ಉಪ್ಪು ಚಟ್ನಿ ಕೋಸಂಬರಿ ಬಿಟ್ಟಿರ್ತಾರೆ ಅವರು. ಏನು ಉಳಿಸಂಗೆಲ್ಲ ತಿಂತಾರೆ ನೋಡ್ರಿ ಅಂದ್ರೆ ಬಾಸುಂದಿ ಎಲ್ಲ ತಿಂತಾರೆ, ಚಲಿಲ್ಲ ಅಂತ ಅರ್ಥ. ಸ್ವೀಟ್ ಇರೋ ತುಟ್ಟಿ ಪದಾರ್ಥ ಎಲ್ಲ ತಿಂದ್ರೆ ಏನೂ ಚಲಿಲ್ಲ ಆಗ ಅಂತೀವಿ ನಾವು. ಚಲಿರ್ತಾರೆ ಉಪ್ಪು ಚಟ್ನಿ ಎಲ್ಲ. ಅದರ ಅರ್ಥ ಏನು? ಅಶೇಷತಃ ಅಂದ್ರೆ ಇಷ್ಟರ್ಥ, ಅರ್ಜುನನಿಗೆ ಯೋಗ್ಯವಾದದನ್ನು ಯಾವುದೂ ಒಂದು ಉಳಿಸದೇ ಇರುವಾಗ ಹೇಳ್ತೀನಿ ಅಂತ. ವಕ್ಷ್ಯಮಾಣಂ ಸ್ತೌತಿ ಯದೀತಿ ಯಜ್ಞಾತ್ವ ಯನ್ಮಹಾತ್ಮ್ಯಂ ಜ್ಞಾತ್ವಾ ಭೂಯಃ ಮತ್ತೆ ಹೊಳ್ಳಿ ಪುನಃ ಅನದ್ಯ ಜ್ಞಾತವ್ಯಂ ಇಹ.
ನನ್ನ ವಿಷಯಕ್ಕೆ ತಿಳುವಳಿಕೆ ಅಂದ್ರೆ ಯಾವುದು ಅವಶಿಷ್ಯತೆ, ಅವಶಿಷ್ಟಂ ನಾಸ್ತಿ, ಯಾವುದು ಉಳಿಯುವುದಿಲ್ಲ. ಅದನ್ನು ನಾನು ನಿಂಗೆ ಹೇಳ್ತೀನಿ ಕೇಳ್ತೀನಿ ಹೇಳು ಅಂತ ಹೇಳಿ ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಇದನ್ನು ಪ್ರತಿ ಬಾರಿ ಕೇಳ್ತಾರೆ. ಸಾವಿರಾರು ಮನುಷ್ಯರಲ್ಲಿ, ಸಾವಿರಾರು ಅಂದರೆ ಕೋಟಿ ಕೋಟಿ ಮನುಷ್ಯರಲ್ಲಿ ಕೆಲವರು ಮಾತ್ರ ಮೋಕ್ಷಕ್ಕಾಗಿ ಪ್ರಯತ್ನ ಮಾಡ್ತಾರೆ. ವಿಚಾರ ಮಾಡಿ, ಕೋಟಿ ಸಮೂಹದಲ್ಲಿ ಒಬ್ಬ ಪರಮಾತ್ಮನ ಪ್ರಾಪ್ತಿಗಾಗಿ ಖರೇ ಪ್ರಯತ್ನ ಮಾಡ್ತಿರ್ತಾನೆ. ಉಳಿದವರೆಲ್ಲ ಡಾಂಬಿಕ. ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತಿ ತತ್ವತಃ. ಇನ್ನು ಪ್ರಯತ್ನ ಮಾಡು, ಕೋಟಿಯೊಳಗ ಒಬ್ಬ, ಹಂಗೆ ಕೋಟಿ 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 ಒಳಗೆ ಒಬ್ಬರು ಈಗ ಇಂಟ್ರು ತಗೋತಿರ್ತಾರಲ್ಲ, ಇಷ್ಟನೇ ರೌಂಡ್ ಇಂಟ್ರು ಒಂದು 100 ಮಂದಿ ಮಧ್ಯೆ ರೌಂಡ್ ಆಗಿರ್ತಾರೆ, ಕೊನೆಯ ರೌಂಡ್ ಇರೋರು 10 ಮಂದಿ, ಆ 10 ಮಂದಿಯೊಳಗೆ ಒಬ್ಬ ಸೆಲೆಕ್ಷನ್ ಆಗ್ತಾನೆ ನೌಕರಿಗೆ. ಹಂಗನು ಹಂಗೆ ಕೋಟಿ ಮಂದಿಯೊಳಗೆ ಒಬ್ಬಾತ ಪ್ರಯತ್ನ ಮಾಡ್ತಿರ್ತಾನೆ. ಹಂಗೆ ಪ್ರಯತ್ನ ಮಾಡೋರು ಕೋಟಿ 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 ಮಂದಿ ಆಗ್ಬೇಕು. ಆ ಒಂದು ಕೋಟಿ ಗುಂಪಿನೊಳಗೆ ಏನ್ರಿ ಮನುಷ್ಯರ ಕಶ್ಚಿತ್ ಸಿದ್ಧತೆ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತಿ ತತ್ವತಃ. ಆ ಕೋಟಿ ಮಂದಿ ಪ್ರಯತ್ನ ಮಾಡೋಳಗೂ ಒಬ್ಬ ನನ್ನನ್ನು ಸರಿಯಾಗಿ ತಿಳಿತಾನೆ. ಅಷ್ಟು ತಿಳುವಳಿಕೆ ಬಹಳ, ಅದಕ್ಕೆ ನಾಲೆಜ್ ಬಹಳ, ಜ್ಞಾನ ಬಹಳ ಗುಹ್ಯವಾದದ್ದು. ಒಮ್ಮೆ ಜ್ಞಾನಕ್ಕಾಗಿ ಪ್ರಯತ್ನ ಮಾಡಿ ದೇವರ ಅನುಗ್ರಹದಿಂದ, ಗುರುಗಳ ಅನುಗ್ರಹದಿಂದ ಜ್ಞಾನ ಬಂತು ಅಂದರೆ ನಮ್ಮನ್ನು ಯಾವುದ್ರೊಳಗೂ ಕಷ್ಟ ಇಲ್ಲ, ಯಾರು ಹಿಡಿದವರಿಲ್ಲ. ಎಲ್ಲ ಥರದ ಸರ್ವೇ ಬಿ ಪುರುಷಾರ್ಥ ಸಿಗು ಜ್ಞಾನಾದೇವ ಸಂಶಯ. ಆಚಾರ್ಯ ಯಾರು ಬೇಕಾಗಿದೆ ಜ್ಞಾನ, ಲಗ್ನ ನೌಕರಿ ಎಲ್ಲ ಬೇಕಾಗ್ಯದ ಅಂತ ಅಂತಿರ್ತಾರೆ. ಅಲ್ಲ, ಜ್ಞಾನದೊಳಗೆ ಎಲ್ಲ ಸೇರ್ಕೊಂಡದೆ ಅಂತ ಹೇಳಿದೆ, ಜ್ಞಾನದೊಳಗೆ ಎಲ್ಲ ಸೇರ್ಕೊಂಡ್ಬಿಟ್ಟದೆ. ಸರ್ವೇಪಿ ಪುರುಷಾರ್ಥ ಸಿಗು ಜ್ಞಾನಾದೇವ ಸಂಶಯ. ಎಲ್ಲ ಪುರುಷಾರ್ಥಗಳು, ಧರ್ಮ ಅರ್ಥ ಕಾಮೋಕ್ಷಗಳು ಜ್ಞಾನದಿಂದಲೇ. ಅದಕ್ಕೆ ಜ್ಞಾನಿಗಳೇ ಆರಾಮಿರ್ತಾರೆ. ವಿಚಿತ್ರವಾದ ಅವ್ರಿಗೆ ಸಂಪತ್ತಿನೂ ಕೊಟ್ಟಾನ, ಅವರಿಗೆ ಸುಖಾನೂ ಕೊಟ್ಟಾನ, ಶಾರೀರಿಕ ಸಂಪತ್ತನ್ನು ಕೊಟ್ಟಾನ, ಆರೋಗ್ಯ ಎಲ್ಲ ಕೊಟ್ಟಾನ ದೇವರು. ಜ್ಞಾನದಿಂದಲೇ ಎಲ್ಲ ಸಂಪಾದನೆ ಮಾಡ್ತಾರೆ. ಜ್ಞಾನ ಬಿಟ್ಟು ಎಲ್ಲ ಸಂಪಾದನೆ ಮಾಡ್ಲಿಕ್ಕೆ ಹೋದರೆ ಭಯಂಕರ ಸಿಕ್ಕಾಡ್ತಪ್ಪ, ಬಹಳ ದುಃಖ. ಪ್ರಯತ್ನ ಮಾಡುವುದು ದುಃಖ, ಅಂತತೋ ಗತ್ವ ರಿಸಲ್ಟ್ನೂ ದುಃಖ, ಪರಿಣಾಮನೂ ದುಃಖ. ಹಾಗಾಗಿ ಈ ಹಾದಿ ಬಿಟ್ಟು ಬಿಡ್ರಿ. ಎಷ್ಟು ಮಂದಿ ಶ್ರೀಮದಾಚಾರ್ಯ ವೇದ ಕೃಷ್ಣ, ಕೃಷ್ಣ ಸಾಕ್ಷಾತ್ ಕೃಷ್ಣ, ವೇದವ್ಯಾಸದೇವರು ಭಾಗವತ, ಗೀತಾ ಕೃಷ್ಣ, ಇಬ್ಬರು ಒಂದೇ ಕೃಷ್ಣ. ಅದಕ್ಕೆ ಶ್ರೀಮದಾಚಾರ್ಯರು, ಅದು ತಾತ್ಪರ್ಯ. ಇಲ್ಲೇ ಶ್ರೀಮದಾಚಾರ್ಯರು ಭಾಷ್ಯ, ಗೀತಾ ಭಾಷ್ಯ, ಅದಕ್ಕೆ ಪ್ರಮೇಯ ದೀಪಿಕಾ ಟೀಕಾರಾಯರ ಮಾತು, ಅದಕ್ಕೆ ಪರಿಮಳ ಆಚಾರ್ಯಂತ ಮಹಾನುಭಾವರು. ಇಷ್ಟು ಮಂದಿ ಇದನ್ನು ಸಮರ್ಥನೆ ಮಾಡಿರ್ತಾರೆ. ಅವರೆಲ್ಲ ಬಂದು ಸುಮ್ಮನೆ ನಾ ಹೇಳಿದ್ರೆ ಆಗಲೇ ಅನುಷ್ಠಾನ ಮಾಡಿ ಹೇಳಿ, ಅನುಷ್ಠಾನ ಮಾಡಿ ಟೀಕಾರಾಯ ಅನುಷ್ಠಾನ ಮಾಡಲಿಲ್ಲ. ಮನೆಯೊಳಗೆ ಬಂಗಾರ ಬಗೆಯಾಡ್ತಾ ಇತ್ತು ಅಂತಾರೆ ಟೀಕಾರಾಯರು. ಇಬ್ಬರು ಹೆಣ್ಣಂದಿದ್ರು, ಸನ್ಯಾಸಿಗೆಲ್ಲ ಗತಿ ಇಲ್ಲ, ಹೋಗಿ ಸನ್ಯಾಸಿಗೆಲ್ಲ ಇಲ್ಲ, ಇಬ್ಬರು ಹೆಣ್ಣಂದ್ರು. ಇಷ್ಟೆಲ್ಲ ಇದ್ದು ದಿಕ್ ಅಂತ ಅದನ್ನೆಲ್ಲ ತಿರಸ್ಕಾರ ಮಾಡಿ ಅದನ್ನು ಒದ್ದು ಪೀಠ ಬೇಡ ಪಾಠ ಬೇಕು ಅಂತ ಹೋದ್ರು. ರಾಯರು ಹಂಗೆ ಸುಧೀಂದ್ರ ತೀರ್ಥರು ಕರೆದು, ಬರ್ರಿ ಪೀಠ ಕೊಡ್ತೀವಿ, ನಮಗೆ ಸೂಚನೆ ಆಗಿದೆ, ನಿಮ್ಮ ಸೂಚನೆ ಬರಂಗಿಲ್ಲ, ನಾ ಬರಂಗಿಲ್ಲ. ಬಾಲ ಭಾರ್ಯ ಬಾಲಕೋ ನೋಪನೀತ ಬಾಲಶ್ಚಾಹಂ ನಾಶಮೇ ಮೇಸ್ತಿ ವಾಂಚ. ರಾಯರ ಮಾತಿದೆ.
ಪೂರ್ವಾಶ್ರಮದಲ್ಲಿ ತಿಮ್ಮಣ್ಣ ಭಟ್ರಾಗಿದ್ದ ಮಾತು ಯಾರ ಅಕ್ಷೋಭ್ಯ ತೀರ್ಥರಿಗೆ ಪಾಠ ಹೇಳಿ ಟೀಕೆ ಬೇಡ, ಆದರೆ ಅವರಿಗೆ ನಮ್ಗೆ ಸೂಚನೆ ಆಗಿದೆ, ನಮಗೂ ಸೂಚನೆ ಆದ್ರೆ ಒಪ್ತೀವಿ ಅಂದ್ರೆ ಇಬ್ರು ಹಂಗೆ ಅಂತಿದ್ದಾರೆ, ಅವರು ಹಂಗೆ ಅಂದ್ರು, ಇವರು ಹಂಗೆ ಅಂದ್ರು, ನೋಡೋಪಂತವರು ಇವರು ಹಂಗೆ ಅಂದ್ರು. ಆಮೇಲೆ ವಿದ್ಯಾಲಕ್ಷ್ಮಿ ಬಂದು ಹೇಳಿದ ಮೇಲೆ ರಾಯರು ಸ್ವೀಕಾರ ಮಾಡಿದ್ದಾರೆ ಅಂತ ಹೇಳ್ತೀವಿ ನಾವು. ಹಾಗಾಗಿ ಎಷ್ಟು ಇದೆ ಸ್ವಾಮಿ, ತಾವು ಅನುಷ್ಠಾನ ಮಾಡಿ ಇನ್ನೊಬ್ಬರಿಗೆ ಹೇಳಿ, ಅದಕ್ಕೆ ಸಾವಿರಾರು ಮಂದಿ ಎಷ್ಟೋ ಮಂದಿ ಅನುಷ್ಠಾನ ಮಾಡಿ ಹೇಳಿದ್ರೆ ಮಂದಿಗೆ ಪರಿವರ್ತನೆ ಆಗ್ತದೆ, ಮನಸ್ಸಿಗೆ ಪರಿಣಾಮ ಆಗ ದೇವರು ಮಾಡ್ತಾನೆ. ಕೆಲವರಲ್ಲಿ ಪರಮಾತ್ಮ ಇದ್ದಾನೆ, ಸಂಕರ್ಷಣ ಪರಮಾತ್ಮ. ಯಾರು ಹೇಳ್ತಾ ಇದ್ದಾರೋ ಅವರು ಅನುಷ್ಠಾನ ಮಾಡಿ ಕಳಕಳಿಯಿಂದ ಹೇಳಿದ್ದಾದ್ರೆ ಮಾತ್ರ ಕೇಳೋರಲ್ಲಿ ಅದು ಪರಿಣಾಮಕಾರಿ ಆಗ್ತದೆ. ಸುಮ್ಮನೆ ನಾಟಕ ಕೇಳ್ತಾ ಇದ್ರೆ ನಿಮಗೇನು ಗೊತ್ತಾಗಲ್ಲ, ನಾಟಕ ಕೇಳೋದು ನಿಮಗೇನು ಗೊತ್ತಾಗ್ತದೆ, ಆದ್ರೆ ಒಳಗೆ ದೇವ್ರು ಹಿಡ್ಸಂಗೆ ಮಾಡೋದೇ ಇಲ್ಲ. ಸುಮ್ಮನೆ ಒಂದು ತಾಸು ಕೇಳಿ ದಕ್ಷಿಣೆ ಹಾಕಿ ಒಂದು ತಗೊಂಡು ಹೋಗ್ಬಿಡ್ತಾರೆ ಮಕ್ಕಳು. ಅದು ಉಪಯೋಗ ಇಲ್ಲ, ಹೇಳೋರ್ಗಂತೂ ಏನೂ ಉಪಯೋಗ ಇಲ್ಲ, ಏನೂ ಉಪಯೋಗ ಇಲ್ಲ. ಪೂರ್ಣ ನಾಟಕ ಮಹಾಪಾಪ ಬರ್ತದೆ. ಅನುಷ್ಠಾನ ಮಾಡ್ತಾ ಇರ್ಬೇಕು, ಅನುಷ್ಠಾನ ಮಾಡ್ತಾ ಇರ್ಬೇಕು. ಧರ್ಮ ಅನುಷ್ಠಾನ ಮಾಡಲಾರ್ದೆ ಈ ಹೇಳಲಿಕ್ಕೆ ಕೂಡ್ಲಿಕ್ಕೆ ನಾವು ಲಾಯಕೇ ಇಲ್ಲ. ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ. ಅವಾಗ ಅಂಥದ್ದನ್ನು ಯಥಾಮತಿಯಾಗಿ ಈ ಸುಂದರವಾಗಿರ್ತಕ್ಕಂಥ ಒಂದು ಪರ್ವಕಾಲದಲ್ಲಿ ಆ ಸಮಗ್ರವಾದ ಭಾಗವತ ಶ್ರವಣದ ಫಲ ಬರಲಿಕ್ಕಾಗಿ.